ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸಿನಿಮಾ ರಂಗ ಅನ್ನೋದು ಒಂಥರ ಗಾಜಿನ ಮನೆ ಇದ್ದಂತೆ. ಅಲ್ಲಿ ಯಾರೇ ಸೆಲೆಬ್ರಿಟಿಗಳಾದರೂ ಅವರ ಬದುಕು ಖುಲ್ಲಂ ಖುಲ್ಲ. ಜೀವನದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಾಗ್ಲಿ, ಏನೇ ಕೆಲಸ ಮಾಡೋದಾಗ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಅಪ್ಪಿತಪ್ಪಿ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರೂ ಮುಗ್ದೇ ಹೋಯ್ತು. ಕಂಡೋರ ಜೀವನದಲ್ಲಿ ಕೈಯಾಡಿಸೋದಕ್ಕೆ ಕಾಯೋರೇ ಜಾಸ್ತಿ. ಅವರ ಜೀವನದಲ್ಲಿ ಹಾಗಂತೆ ಹೀಗಂತೆ, ಅವರ ಬದುಕು ಹಾಗಾಗಿದೆಯಂತೆ ಹೀಗಾಗಿದೆಯಂತೆ ಅಂತ ಹತ್ತಾರು ಕಥೆ ಹಬ್ಬಿಸ್ತಾರೆ. ಕತ್ತಲಲ್ಲಿ ಕೂತ್ಕೊಂಡು ಕಂಡೋರ ಬದುಕಿನ ಬಗ್ಗೆ ಗುಂಡು ಹಾರಿಸೋರೇ ಜಾಸ್ತಿ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ ಹಾವಳಿ ಜಾಸ್ತಿ ಆದ ಮೇಲಂತೂ ಇಲ್ಲ ಸಲ್ಲದ ಸುದ್ದಿಯನ್ನ ತೇಲ್ಬಿಡೋರೇ ಜಾಸ್ತಿ ಆಗ್ತಿದ್ದಾರೆ. ಇಂಥ ಹತ್ತಾರು ಗಾಳಿ ಸುದ್ದಿಗಳೇ ಕೆಲವರ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಿದೆ. ಒಬ್ಬರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋ ಕೆಲಸ ಮಾಡಿದ್ದು ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸೃಷ್ಟಿಯಾಗೋ ವಿಷಯಗಳ ಬಗ್ಗೆ ಹಲವರು ಪ್ರತಿಕ್ರಿಯೆ ನೀಡಿದ್ರೆ ಇನ್ನೂ ಕೆಲವರು ಮೌನವಾಗಿ ಉಳಿದು ಬಿಡ್ತಾರೆ. ಅಂತಹದ್ದೇ ವಿವಾದ ಆಗಿದ್ದು ನಟ ಸೃಜನ್ ವಿಷಯದಲ್ಲಿ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಡಿವೋರ್ಸ್ ಆದ ದಿನದಿಂದಲೂ ಬಹುತೇಕರು ಬೊಟ್ಟು ಮಾಡಿದ್ದು ಸೃಜನ್ ಕಡೆ. ಬಹುತೇಕರು ಅನ್ನೋದಕ್ಕಿಂತ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಬಹುದು. ಇಲ್ಲ ಸಲ್ಲದ ವಿಡಿಯೋ ಇಟ್ಕೊಂಡು ಸೃಜನ್ ಹಾಗೂ ನಿವೇದಿತಾ ಬಗ್ಗೆ ಸಂಬಂಧ ಕಟ್ಟೋ ಕೆಲಸ ಮಾಡಿದ್ರು. ನಿವೇದಿತಾ ಗೌಡ ಡಿವೋರ್ಸ್ ಆಗೋದಕ್ಕೆ srujanlokesh ಅವರೇ ಕಾರಣ ಅಂತಾನೂ ಸುಳ್ಳು ಸುದ್ದಿ ಹಬ್ಸಿದ್ರು. ಇದು ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಂತೂ ಇದೇ ವೈರಲ್ ಆಗಿತ್ತು. ಅಷ್ಟು ದೊಡ್ಡ ಸುದ್ದಿಯಾಗಿದ್ದು ಸೃಜನ್ ಗಮನಕ್ಕೆ ಬರದೇ ಇರುತ್ತ, ಅವರ ಕುಟುಂಬಕ್ಕೆ ಗೊತ್ತಾಗದೇ ಇರುತ್ತ. ಆದರೆ srujanlokesh ಈ ಬಗ್ಗೆ ಎಲ್ಲೂ ಮಾತನಾಡಿರಲಿಲ್ಲ. ಸೃಜನ್ ತಾಯಿ ಗಿರಿಜಾ ಲೋಕೇಶ್ ಸ್ಪಷ್ಟನೆ ಕೊಡೋ ಕೆಲಸ ಮಾಡಿದ್ರು. ಸೃಜನ್ ಮಾತ್ರ ಎಲ್ಲೂ ಈ ಬಗ್ಗೆ ಮಾತನಾಡಿರಲಿಲ್ಲ. ಫಾರ್ the first time ತಮ್ಮ ಮತ್ತು ನಿವೇದಿತಾ ವಿಷಯವಾಗಿ ಎದ್ದಿದ್ದ ಗಾಳಿ ಸುದ್ದಿ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹಬ್ಸಿದವರಿಗೆ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಟಾಕಿಂಗ್ ಸ್ಟಾರ್ ಅಂತಾನೆ ಕರೆಸಿಕೊಳ್ಳೋ ವ್ಯಕ್ತಿ ಅಂದರೆ srujanlokesh. ಅವರ ವೈಯಕ್ತಿಕ ಬದುಕು ಆಗಾಗ ಚರ್ಚೆಗೀಡಾಗ್ತಾನೆ ಇರುತ್ತೆ. ಸುಮಾರು ವರ್ಷದಿಂದ ಅವರ ಮದುವೆ ವಿಷಯವಾಗಿ ಚರ್ಚೆಯಾಗಿತ್ತು. ಮದುವೆ ಅಂದರೆ ಅವರ ಪತ್ನಿ ವಿಷಯವಾಗಿ ಅಲ್ಲ, ವಿಜಯಲಕ್ಷ್ಮಿ ಜೊತೆಗಿನ ಎಂಗೇಜ್ಮೆಂಟ್ ಮುರಿದು ಬಿದ್ದ ವಿಷಯವಾಗಿ. ವಿಜಯಲಕ್ಷ್ಮಿ ಎಲ್ಲೇ ಏನೇ ಮಾತನಾಡಿದ್ರು ಅದಕ್ಕೆ srujanlokesh ಹೆಸರು ಎಳೆತಿರ್ತಾರೆ. ಆದರೆ ಈ ವಿಷಯದಲ್ಲಿ ಸೃಜನ್ ಬಗ್ಗೆ ಯಾರೊಬ್ಬರೂ ನೆಗೆಟಿವ್ ಆಗಿ ಮಾತನಾಡಿದ್ದಿಲ್ಲ. ಸೃಜನ್ಗೆ ವಿಜಯಲಕ್ಷ್ಮಿ ಮೋಸ ಮಾಡಿದ್ರು, ಪ್ರೀತಿಸಿ ಮದುವೆಯಾಗೋ ನಾಟಕ ಆಡಿದ್ರು ಅಂತ ಕ್ಲಾಸ್ ತೆಗೆದುಕೊಳ್ಳೋರೇ ಜಾಸ್ತಿ.
ಇದರ ಜೊತೆಗೆ ತುಂಬ ನೆಗೆಟಿವ್ ಆಗಿ ಸುದ್ದಿಯಾಗಿದ್ದು ಅಂದರೆ ಅದು ನಿವೇದಿತಾ ಗೌಡ ವಿಷಯ. ಈ ಎರಡು ವಿಷಯದ ಬಗ್ಗೆ ಸೃಜನ್ ಯಾವತ್ತೂ ಮಾತನಾಡಿದವರಲ್ಲ, ಇಂಥ ಸುದ್ದಿಗಳ ಕಡೆ ಗಮನ ಕೊಟ್ಟವರು ಅಲ್ಲ. ಯಾಕೆ ಹೀಗೆ ಅನ್ನೋ ಪ್ರಶ್ನೆಗೆ ಸೃಜನ್ ಅವರೇ ಎಳೆ ಎಳೆಯಾಗಿ ತಮ್ಮ ಮನಸ್ಸಿನ ಮಾತನ್ನು ಹೊರಗಿಟ್ಟಿದ್ದಾರೆ. ವಿವಾದ ಬಂದಾಗ ನಾನದನ್ನು ಕಡೆಗಣಿಸ್ತೀನಿ. ಯಾಕಂದರೆ ನಾನೇನೋ ತಪ್ಪು ಮಾಡಿದಾಗ ಅಥವಾ ಇನ್ನೇನೋ ಮಾಡಿದಾಗ ನನ್ನ ಸ್ನೇಹಿತನಾಗಿ ಅಥವಾ ನನ್ನ ಹಿತೈಷಿಯಾಗಿ ಹೇಳಿದರೆ ಕೇಳಿಸ್ಕೊಳ್ತೀನಿ. ಆದರೆ ಪರಿಚಯ ಇಲ್ಲದವರು ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡಿದಾಗ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು, ನಾನು ಯಾಕೆ ಗೊತ್ತಿಲ್ಲದವ್ರ ಬಗ್ಗೆ ಅಷ್ಟಾಗಿ ಪ್ರಾಮುಖ್ಯತೆ ಕೊಡಬೇಕು ಅಂದಿದ್ದಾರೆ. ಆತ್ಮೀಯರೇ, ಕೆಲವೊಂದು ಸಾರಿ ವೈಯಕ್ತಿಕ ವಿಚಾರವನ್ನು ಮಾತನಾಡುವಾಗ ಅಧಿಕಾರ ಯಾರಿಗೂ ಇರಲ್ಲ. ಯಾಕಂದರೆ ಸುಖ ಸುಮ್ಮನೆ ಸುದ್ದಿಯಾಗೋ ವಿಚಾರಗಳ ಹಿಂದೆ ಏನಾಗಿರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ಗೊತ್ತಿಲ್ಲದ ವಿಚಾರವನ್ನು ಇದು ಹೀಗೇನ ಅಂದ್ಕೊಳ್ಳೋರೇ ಜಾಸ್ತಿ. ಯಾರ್ಯಾರಿಗೋ ಸಂಬಂಧ ಕಟ್ಟಿ ಇವರೇ ಇರಬೇಕು, ಇದೇ ರೀತಿ ಆಗಿರಬಹುದು ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಇವರಿಗೆಲ್ಲ ಇದು ಹೇಗೆ ಗೊತ್ತಿರುತ್ತೆ? ನನಗೇನು ಹೆಂಡತಿ ಮಕ್ಕಳು ಇಲ್ವಾ? ಅವರಿಗೂ ಬೇಜಾರಾಗುತ್ತೆ ಅನ್ನೋ ಸಾಮಾನ್ಯ ಪರಿಜ್ಞಾನ ಕೂಡ ಬೇಡವಾ? ನನ್ನ ಬಗ್ಗೆ ನಿರ್ಧಾರ ಮಾಡಲು ಇವರು ಯಾರು? ನಿಮ್ಮ ಹತ್ತಿರ ಏನಾದರೂ ಸಾಕ್ಷಿ ಇದೆಯಾ? ಇಲ್ಲ ಅಂದಮೇಲೆ ಹೇಗೆ ಒಂದು ಸಂಬಂಧ ಹಾಳು ಮಾಡ್ತೀರಾ? ಹೀಗಾಗಿ ನಾನು ಈ ಥರದ ಸುದ್ದಿಗಳನ್ನು ಇಗ್ನೋರ್ ಮಾಡೋದು ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, ಬೈ ಚಾನ್ಸ್ ನಾನು ಈಗೇನಾದರೂ ಒಬ್ಬರಿಗೆ ಉತ್ತರ ಕೊಟ್ಟರೆ ನಾಳೆ ಮತ್ತೊಬ್ಬರು ಮತ್ತೇನೋ ಮಾತನಾಡ್ತಾರೆ. ಆಗ ಮತ್ತೆ ಅದಕ್ಕೆ ಉತ್ತರ ಕೊಡ್ತಾ ಕೊಡಬೇಕು. ಅದಕ್ಕಿಂತ ಸುಮ್ಮನಾಗೋದೇ ವಾಸಿ. ನಾವು ಮಾತನಾಡಬಾರ್ದು, ನಮ್ಮ ಕೆಲಸ ಮಾತನಾಡಬೇಕು ಅನ್ನೋ ಮಾತಿನಲ್ಲಿ ನಂಬಿಕೆ ಇಟ್ಟವ ನಾನು. ಹೀಗಾಗಿ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂದಿದ್ದಾರೆ. ಆತ್ಮೀಯರೇ, ನಾನೇನೇ ಮಾಡಿದರೂ ಅದು ಸರಿನೋ ತಪ್ಪು ಅದನ್ನು ಪ್ರಶ್ನಿಸುವ ಹಕ್ಕು ನನ್ನಮ್ಮ ಮತ್ತು ನನ್ನ ಹೆಂಡತಿ, ನನ್ನಕ್ಕ, ನನ್ನ ಮಕ್ಕಳು, ನನ್ನ ಸ್ನೇಹಿತರು ಅಷ್ಟೇ ಯಾಕೆ ನನ್ನ ಶತ್ರುಗಳಿಗೂ ಕೂಡ ಇದೆ. ಯಾಕಂದರೆ ಅವರಿಗೂ ನನ್ನ ಜೀವನದಲ್ಲಿ ನಾನು ಸ್ಥಾನ ಕೊಟ್ಟಿದ್ದೇನೆ. ಮೊದಲೆಲ್ಲ ನಾವು ಒಬ್ಬರ ಬಗ್ಗೆ ಮಾತನಾಡಬೇಕು ಅಂದರೆ ಹತ್ತು ಬಾರಿ ಯೋಚನೆ ಮಾಡ್ತಾ ಇದ್ವಿ. ಆದರೆ ಈಗ ಯಾರ ಬಗ್ಗೆಯಾದರೂ ಯಾರಾದರೂ ಬಾಯಿಗೆ ಬಂದಂತೆ ಮಾತನಾಡೋರು ಹುಟ್ಕೊಂಡಿದ್ದಾರೆ. ಕೈಯಲ್ಲಿ ಮೊಬೈಲ್ ಇದ್ದವರೆಲ್ಲ ಈಗ ಪತ್ರಕರ್ತರಾಗಿದ್ದಾರೆ. ನಮ್ಮ ವ್ಯವಸ್ಥೆ ಇಷ್ಟೊಂದು ಹದಗೆಟ್ಟು ಹೋಗಿದೆಯಾ ಅನ್ನಿಸ್ತಿದೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಸೃಜನ್ ಮತ್ತು ನಿವೇದಿತಾ ಒಂದೊಳ್ಳೆ ಸ್ನೇಹಿತರಾಗಿ ಗುರು ಶಿಷ್ಯರಂತೆ ಇದ್ದವರು. By chance Nivedita Gowda divorce ತೆಗೆದುಕೊಳ್ಳೋದಿಕ್ಕೆ ಸೃಜನ್ ಅವರೇ ಕಾರಣ ಅನ್ನೋದಾದರೆ ಸೃಜನ್ ಜೊತೆ ಚಂದನ್ ಶೆಟ್ಟಿ ಮುನ್ಸ್ಕೊಳ್ಬೇಕಿತ್ತು. ಈ ವ್ಯಕ್ತಿಯೇ ನಮ್ಮ ಸಂಬಂಧಕ್ಕೆ ಹುಳಿ ಹಿಂಡಿದವರು ಅಂತ ವಿಷ ಕಾರಬೇಕಿತ್ತು. ಆದರೆ ಇವತ್ತಿಗೂ ಕೂಡ ಚಂದನ್ ಶೆಟ್ಟಿ ಮತ್ತು ಸೃಜನ್ ತುಂಬಾನೇ ಆತ್ಮೀಯರಾಗಿದ್ದಾರೆ. ಸೃಜನ್ ಅವರ ಸಿನಿಮಾಗೆ ಚಂದನ್ ಶೆಟ್ಟಿ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಸೃಜನ್ ಮತ್ತು ನಿವೇದಿತಾ ಮಧ್ಯೆ ಒಂದೊಳ್ಳೆ ಸ್ನೇಹ ಸಂಬಂಧ ಮಾತ್ರ ಇದ್ದಿದ್ದು ಅಂತ. ಆತ್ಮೀಯರೇ, ಸೃಜನ್ ಹಾಗೂ ನಿವೇದಿತಾ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.